ಇಂದು ಯೂತ್ ಫಾರ್ ಸೇವಾ ಸಂಸ್ಥೆಯು ಪುನಶ್ಚೇತನಗೊಂಡಿರುವ ಗುಡಿಬಂಡೆಯ ಬಿಳಿಗಿರಿ ರಂಗನ ದೇವಾಲಯದ ಕಲ್ಯಾಣಿಯನ್ನು ವಾಹಿನಿ ಸುರೇಶ್ ಅವರ ಮುಖಾಂತರ ಲೋಕಾರ್ಪಣೆ ಮಾಡಿತು.
ಸೊ ನಾನು ಕನ್ನಡದಲ್ಲೇ ಮಾತಾಡ್ತೇನೆ, ಅದನ್ನು ಇಂಗ್ಲೀಷ್ ಟ್ರಾನ್ಸ್ಲೇಟ್. ಓಕೆ.
ಇದೇ ಸಮಯದಲ್ಲಿ ಯೂತ್ ಫಾರ್ ಸೇವಾ ಸಂಸ್ಥೆಯ ಮುಖ್ಯಸ್ಥರು ಗುಡಿಬಂಡೆಯ ಬಿಳಿಗಿರಿ ರಂಗನ ಕಲ್ಯಾಣಿ ಆವರಣದಲ್ಲಿ ಗಿಡ ನೆಡುವ ಮೂಲಕ ಪರಿಸರ ಪ್ರಜ್ಞೆ ತೋರಿದರು. ಈ ಸಮಯದಲ್ಲಿ ವಾಹಿನಿ ಸಂಸ್ಥೆಯ ಮುಖ್ಯಸ್ಥ ವಾಹಿನಿ ಸುರೇಶ್ ಮಾತನಾಡಿ, gudibande ತಾಲೂಕಿನಲ್ಲಿ 19 ಕಲ್ಯಾಣಿಗಳನ್ನು ಗುರುತಿಸಲಾಗಿದ್ದು, ಈ ಸಾಲಿನಲ್ಲಿ 8 ಕಲ್ಯಾಣಿಗಳ ಪುನಶ್ಚೇತನಗೊಳಿಸಲಾಗುತ್ತಿದೆ. ಇದಕ್ಕೆ 2 ಕಾರ್ಪೊರೇಟ್ ಸಂಸ್ಥೆಗಳು ಮುಂದೆ ಬಂದಿವೆ. ಇಂದು ಪೂನಾ ಮೂಲದ ಸೇವಾವರ್ಧಿನಿ ಎಂಬ ಸಂಸ್ಥೆ, ಯೂತ್ ಫಾರ್ ಸೇವಾ ಎಂಬ ಬೆಂಗಳೂರು ಮೂಲದ ಸಂಸ್ಥೆ, ವಾಹಿನಿ ಸಂಸ್ಥೆ ಹಾಗೂ ಗ್ರಾಮ ವಿಕಾಸದ ಮೂಲಕ ಗುಡಿಬಂಡೆಯ ಬಿಳಿಗಿರಿ ರಂಗನ ಕಲ್ಯಾಣಿ, ವರ್ಲಕೊಂಡ ಗ್ರಾಮದ ಕಲ್ಯಾಣಿ ಹಾಗೂ ಎಲ್ಲೋಡು ಗ್ರಾಮದಲ್ಲಿನ ಕಲ್ಯಾಣಿಗಳ ಪುನಶ್ಚೇತನ ಸಂಪೂರ್ಣ ಸಹಕಾರದೊಂದಿಗೆ ನಡೆದಿದೆ ಎಂದು ತಿಳಿಸಿದರು.
ಒಂದು ಅಹಲ್ಯಾಬಾಯಿ ಹೋಳ್ಕರ್ ಅವರ ಒಂದು ಜನ್ಮ ಶತಾಬ್ದಿಯ ಒಂದು ಸಂದರ್ಭದಲ್ಲಿ ಅವರು ಈ ಒಂದು ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಕಲ್ಯಾಣಿಗಳನ್ನು ಗುರುತಿಸಿ ಅದನ್ನು ಪುನಶ್ಚೇತನಗೊಳಿಸುವಂಥ ಒಂದು ಬೃಹತ್ಕರವಾದಂಥ ಒಂದು ಯೋಜನೆಯನ್ನು ಇದು ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯೂತ್ ಫಾರ್ ಸೇವಾ ಬ್ಯಾಂಗ್ಳೂರ್ ಅವರ ಒಂದು ಸಹಯೋಗದೊಂದಿಗೆ ಇಲ್ಲಿನ ಸ್ಥಳೀಯ ಸಂಸ್ಥೆ ವಾಹಿನಿ ಅಭಿವೃದ್ಧಿ ಸಂಸ್ಥೆ ಗ್ರಾಮ ವಿಕಾಸದ ಒಂದು ಚಟುವಟಿಕೆ ಅಡಿಯಲ್ಲಿ ನಾವು ಇಲ್ಲಿ ಒಟ್ಟು 8 ಕಲ್ಯಾಣಿಗಳನ್ನು ನಾವು ರಿಜನರೇಟ್ ಮಾಡ್ತಾ ಇದ್ದೇವೆ. ಒಂದು 3 ಕಲ್ಯಾಣಿಗಳು ನಮ್ಮ ಸೇವಾವರ್ಧಿನಿ ಅವರು ಇದನ್ನು, ಒಂದು 5 ಕಲ್ಯಾಣಿಗಳು KPIT ಅಂತ ಒಂದು ಸಂಸ್ಥೆ ವತಿಯಿಂದ ಇದನ್ನು ಯೂತ್ ಫಾರ್ ಸೇವಾ ಒಂದು ಮೂಲಕ ನಮಗೆ ಇಲ್ಲಿ ಈ ಕಲ್ಯಾಣಿಗಳನ್ನು ರೀಜನರೇಷನ್ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. Thanks to KPIT and Youth for Seva. ಮುಂದಿನ ದಿನಗಳಲ್ಲಿ ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಈ ಒಂದು ನಮ್ಮ ಡಿಸ್ಟಿಕ್ನಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ ಒಂದು 50 ಕಲ್ಯಾಣಿಗಳು ಕೂಡ ನೀವು ಮಾಡೋದಕ್ಕೆ ಅವಕಾಶ ಇದೆ, ನೀವು ಮಾಡಿ ಮುಂದಿನ ವರ್ಷ ಬರುವಂತಹ ದಿನಗಳಲ್ಲಿ ಅಂತ ಅವರು ಭರವಸೆ ನೀಡಿದ್ದಾರೆ. Thanks. ನಾವು ನಿಜವಾಗ್ಲೂ ಖಂಡಿತವಾಗಿ ಈ ಒಂದು ಕಲ್ಯಾಣಿಗಳನ್ನು ರಿಜನರೇಟ್ ಮಾಡಿ ಸಮಾಜಕ್ಕೆ ಒಂದು ಪರಿಸರ ಸಂರಕ್ಷಣೆ ಸಂಬಂಧಪಟ್ಟಂಥ ಕೆಲಸ ಮಾಡ್ತೀವಿ ಅಂತ on behalf of our community ನಾನು ನಿಮಗೆ thanks ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.
ಈ ವೇಳೆಯಲ್ಲಿ ಸೇವಾವರ್ಧಿನಿ ಸಂಸ್ಥೆಯ ಸಿಇಒ ಗಿರೀಶ್, ಯೋಜನಾ ವ್ಯವಸ್ಥಾಪಕರಾದ ಗಿರಿಜಾ, ಯೋಜನಾಧಿಕಾರಿ ಅಮೋದ್, kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿ ಮಂಜುನಾಥ್ ಮೊದಲಾದವರಿದ್ದರು.